ಹಾಯ್ ಹಲೋ ನಮಸ್ಕಾರ, Poorvi aduge maneಗೆ ಸ್ವಾಗತ. ಇವತ್ತು ನಾನು ರಾಗಿ ದೋಸೆ ಮಾಡೋದು ಹೇಳ್ಕೊಡ್ತೀನಿ ನೋಡಿ. ಇದು ಉದ್ದಿನಬೇಳೆ, ಕಡಲೆಬೇಳೆ, ಮೆಂತ್ಯಕಾಳು ಹಾಕ್ಕೊಂಡ್ಬಿಟ್ಟು ಒಂದು ಫೋರ್ ಅವರ್ ನೆನೆಸಿದ್ದೀನಿ. ಇದು ಅವಲಕ್ಕಿ ಹಾಕಿದ್ದೀನಿ ಇದ್ರೊಳಗಡೆ, ಎಲ್ಲ ತೊಳೆದ್ಬಿಟ್ಟು ಇಟ್ಕೊಂಡಿದ್ದೀನಿ. ಇದು ಮಿಕ್ಸರ್ಗೆ ಹಾಕಿ ರುಬ್ತೀನಿ ಈಗ. ನೋಡಿ, ಈ ಥರ ಹಾಕಿಟ್ಟಿದ್ದೀನಿ. ಈಗ ರುಬ್ಕೊಂಬರ್ತೀನಿ. ಈ ಥರ ನೈಸಾಗಿ ರುಬ್ಬಿದ್ದೀನಿ. ಈಗ ರಾಗಿ ಹಿಟ್ಟು ಮಿಕ್ಸ್ ಮಾಡ್ತೀನಿ. ಇದ್ರಾಗಾದರೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ ಅಂತ ಮಿಕ್ಸರ್ಗೆ ಹಾಕ್ತಾಯಿದ್ದೀನಿ. ಬೇಕಾದ್ರೆ ರಾಗಿನೂ ಮಾಡ್ಕೋಬೋದು, ರಾಗಿನೂ ನೆನೆಸಿಬಿಟ್ಬಿಟ್ಟು ರುಬ್ಕೋಬೋದು. ನಾನು ಹಿಟ್ಟೆ ಹಾಕ್ತಾಯಿದ್ದೀನಿ. ಈ ಥರ ಮಿಕ್ಸ್ ಆಗಿದೆ. ಈ ಥರ ಇದ್ದರೆ ಸಾಕು. ಹಿಟ್ಟು ಹಾಕ್ತಾಯಿದ್ದೀನಿ ಈಗ. ಚೆನ್ನಾಗಿ ಮಿಕ್ಸ್ ಕೊಡಬೇಕೀಗ. ಮಿಕ್ಸ್ ಆಗಿದೆ. ಈಗ ದೋಸೆ ಒಯ್ತೀನಿ ನೋಡಿ. ಸ್ವಲ್ಪ ರೆಸ್ಟ್ ಮಾಡಬೇಕಿದು. ಈ ಥರ ಬಂದರೆ ಸಾಕಾಗುತ್ತೆ. ಏಳರಿಂದ ಎಂಟು ಅವರು ನೆನಿಬೇಕು ಹಿಟ್ಟು ಚೆನ್ನಾಗಿ, ಚೆನ್ನಾಗಿ ಬರುತ್ತೆ.
Glass, glass.